ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಮೆಗಾ ಭಾರತ್ ಪ್ರೈವೇಟ್ ಲಿಮಿಟೆಡ್ ಅಂತ ಬಿಟ್ಟು ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಮಾಡಿದೀವಿ. ನೋಡಿ, ಇದರಲ್ಲಿ ರೈತ ಬಾಂಧವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಟ್ರ್ಯಾಕ್ಟರ್ ಇಟ್ಟಿದೀವಿ, ದೊಡ್ಡ ಟ್ರ್ಯಾಕ್ಟರ್ ಇಟ್ಟಿದ್ದೀವಿ, ಮಿನಿ ಟ್ರ್ಯಾಕ್ಟರ್ ಇಟ್ಟಿದೀವಿ. ಏನಿಲ್ಲ, ತಿಂಗಳ ತಿಂಗಳ ಸಾವಿರ ಸಾವಿರ ರೂಪಾಯಿ ಕೂಪನ್ ಬೈ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಕಂಪನಿಯಲ್ಲಿ ನೀವು ನಿಮಗೆ ನೋಡಿ 24 ತಿಂಗಳು ಈ ತರ ರಿವಾರ್ಡ್ಸ್ ಇರುತ್ತೆ. ಮಹೀಂದ್ರ ತಾರ್ ಇದೆ ಫಸ್ಟ್ನೇ ತಿಂಗಳಲ್ಲಿ. ನೋಡಿ, ಮನೆಗಳಿದಾವೆ, ಐಫೋನ್ಗಳಿದಾವೆ, ಆಟೋಗಳಿದಾವೆ, ಇಷ್ಟೆಲ್ಲ ಇದಾವೆ. 24 ತಿಂಗಳು ಕೂಪನ್ ಬೈ ಮಾಡಿರ್ತೀರಾ, ಏನೂ ಬಂದಿಲ್ಲ ಅಂದ್ರೆ 24 ತಿಂಗಳಾದ್ಮೇಲೆ ಹೋಮ್ ಅಪ್ಲಯನ್ಸ್ ಕೊಡ್ತೀವಿ. ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ.
ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನೆ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ನನಗೆ ಸ್ವಲ್ಪ ಏರುಪೇರಾಗಿದೆ. ನಾಟು ಟೊಮೊಟೊ 15 ಕೆಜಿ ಬಾಕ್ಸು, ಕೆನೆ ಮಂಡಿಯಲ್ಲಿ ತಡಗೋ ಟೊಮೊಟೊ ಮಚ್ಚೆ ಗೋಳಿಗೆ ಅದು 15 ಕೆಜಿ ಬಾಕ್ಸು 50 ರೂಪಾಯಿ 150 ರೂಪಾಯಿ ಹೋಗಿದೆ. Second quality tomato medium size quality ಅದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. 150 ರೂಪಾಯಿ 200 260 ರೂಪಾಯಿ ಹೋಗಿದೆ. ಫಸ್ಟ್ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು 260-70 ರೂಪಾಯಿಂದ 330 ರೂಪಾಯಿ ಟಾಪ್ ರೇಟ್ ಆಗಿದೆ.
ಇಲ್ಲಿ.
ಭೂಮಿ ಎಲ್ಲ ಮೃದುವಾಗಿದೆ.
ಹ್ಞೂ.
ಎಲ್ಲ ಎರೆಹುಳು, ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ.
ದಿನ ಬಿಟ್ಟು ದಿನ ತೆಗಿತಾ ಇದ್ದೀರಾ ಸರ್ ನೀವು?
ಹಾಂ, ದಿನ ಬಿಟ್ಟು ದಿನ ಒಂದು 100 kg, 110 kg, 80 kg, 90 kg ಈ ಥರ ಡೈಲಿ ಕಳಿಸ್ತಾ ಇದ್ದೀವಿ.
ತೆಗಿತಾ ಇದ್ದೀರಾ? okay. ರಾಸಾಯನಿಕಗಳೇನೋ ಕೊಡ್ತಾ ಇದ್ದೀರಾ ಈ ಸರಿಗೆ ಮತ್ತೆ?
ಸರ್, ಇಲ್ಲ, ಏನು ಒಂದು ಮೂಟೆ ಕೂಡ ಏನು ಬೇರೆ ಏನೂ ಕೊಟ್ಟಿಲ್ಲ.
ಬರೀ ಪ್ಲಾಂಟ್ ವೆಲ್ಲಲ್ಲೇ ಬೆಳೀತಾ ಇದ್ದೀರಾ?
ಹಾಂ, ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಹಿಂಡಿಗಳು ಕೊಟ್ಟಿದ್ವಿ.
ಹಾಂ, ಅಷ್ಟೇ.
ಅಷ್ಟು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ.
ಭೂಮಿಗೆ ಏನೇನೂ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ಫರ್ಟಿಲೈಸರ್ ಅನ್ನೋದು ಏನು ಒಂದು kg ಕೂಡ ಏನೂ ಕೊಟ್ಟಿಲ್ಲ.
ಸೀಡ್ಸು ತರ್ಡ್ ಕ್ವಾಲಿಟಿ ಟೊಮೊಟೊ ಮಚ್ಚೆ ಗೋಳಿಕಾಯಿ ಅದು 15 ಕೆಜಿ ಬಾಕ್ಸು 100 ರೂಪಾಯಿಂದ 200 250 ರೂಪಾಯಿ ಹೋಗಿದೆ. Second quality tomato medium size quality ಅದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. 250 ರೂಪಾಯಿಂದ 400 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು 400 ರೂಪಾಯಿಂದ 470 ರೂಪಾಯಿ ಟಾಪ್ ರೇಟ್ ಐತೆ ಫೈನ್ ಕ್ವಾಲಿಟಿ. ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.